ಒಟ್ಟುಗೂಡಿ ಒಂದು ಕಾರ್ಯಕ್ರಮ ಮಾಡೋದಂದ್ರೆ ಈಗಿನ ಕಾಲದ ಒಂದು ಬಾರಿ ಕಷ್ಟದ ಕೆಲಸ.
ಉಜಿರೆಯಲ್ಲೇ ನಡೆಯುತ್ತಿದೆ ಅಂತ ಹೇಳಿದ್ರೆ ನಮಗೆ ತುಂಬಾ ಒಂದು ಖುಷಿಯಾದ ಸಂಗತಿ. ಈ
ಪ್ರಾಯಶಃ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಹೊಸ ಸಂಚಲನವನ್ನು ಈ ಕಾರ್ಯಕ್ರಮ ಸೃಷ್ಟಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಒಟ್ಟು ಮಾಡಿ ಈ ಸನ್ಮಾನ ಕಾರ್ಯ ಮಾಡಿದನ್ನ ಪುಣ್ಯದ ಕೆಲಸ ಅಂತ ಹೇಳ್ಬೋದು.
ಇಂದ ಬದಲಾವಣೆ ಹೇಳುವುದಕ್ಕೆ ಇದೊಂದು ಸಾಕ್ಷಿ ಸಾಕ್ಷಿಯಾಗಿದೆ.
ಈಗ ಆಟ ಆಡುವಂಥದ್ದು ಮೊದಲೇ ಬಾರಿಗೆ ಎನ್ನುವಂಥದ್ದು ನನಗೆ ಬಹಳಷ್ಟು ಖುಷಿಯನ್ನು ತರುವಂಥ ವಿಷಯ.
ಗೇಮು, ಹಗ್ಗ ಜಗ್ಗಾಟ, ನೀರು ಬಾಯಿ ಅಡುಗೆ.
ಸುಮಾರು ಒಂದು ಇಪ್ಪತ್ತಾರು ಜನ ತಂಡ, ಇಪ್ಪತ್ತಾರು ಜನ ತಂಡ ಅಂದ್ರೆ ಒಂದು ಇಪ್ಪತ್ತು ದಿನಗಳಿಂದ ಆ ರಾತ್ರಿ ಹಗಲಿನಂತೆ ಕೆಲಸ ಮಾಡ್ತಿದ್ದಾರೆ.
Holapu Media ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಹೆಜ್ಜೆ ಬಳಗ ಬೆಳ್ತಂಗಡಿ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಭಜಕೆರೆಗೊಬ್ಬು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮಕ್ಕೆ ನಾವಿಂದು ಸೇರಿದ್ದೇವೆ. ಇಲ್ಲಿನ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾದ ರೀತಿಯಲ್ಲಿ ನಡೆಯುತ್ತಿದೆ. ಇಲ್ಲಿನ ಕಾರ್ಯಕ್ರಮಗಳು ಯಾವ ರೀತಿಯಾಗಿದೆ ಮತ್ತು ಇಲ್ಲಿನ ಭಜಕರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ?
ನನ್ನ ಹೆಸರು ವಿನೋದರ್ ಅಂತೇಳಿ, ಸರಸ್ವತಿ ಭಜನಾ ಮಂಡಳಿ ವಿವೇಕಾನಂದ ನಗರ ಇದರ ಸದಸ್ಯ, ಹಾಗೆ ವೃತ್ತಿಯಲ್ಲಿ ವಕೀಲರು ಆಗಿ ಕಾರ್ಯನಿರ್ವಹಿಸ್ತಿದ್ದೆ ಬೆಳ್ತಂಗಡಿ ತಾಲೂಕಿನಲ್ಲಿ.
ಜಿಲ್ಲೆಯಲ್ಲೇ ಇದೊಂದು ಪ್ರಪ್ರಥಮ ಬಾರಿಗೆ ನಡೆಯುವಂತ ಕಾರ್ಯಕ್ರಮವಾಗಿದೆ.
ಹೌದು,
ಈ ಕಾರ್ಯಕ್ರಮದ ನಿಮ್ಮ ಒಂದೆರಡು ಮಾತು.
ಬಹಳಷ್ಟು ಖುಷಿಯನ್ನು ತರುವಂತಹ ವಿಚಾರ ಏನಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಭಜಕರ ಗೊಬ್ಬು ಎನ್ನುವಂಥದ್ದು ಬಹಳಷ್ಟು ಸಂಭ್ರಮವನ್ನು ತೋರಿಸುವಂತ, ಯಾಕಂತ ಹೇಳಿದ್ರೆ ಅದು ಕೂಡ ನಮ್ಮ ಉಜಿರೆಯಲ್ಲಿ ನಡಿ ನಡೀತಾ ಇದೆ. ಬಹಳಷ್ಟು ಖುಷಿಯಾಗಿರುವಂತಹ ಸಂಭ್ರಮ. ಹಾಗೆ ಈ ಪೂರ್ತಿ ವಿಷಯ ಏನಂತ ಹೇಳಿದ್ರೆ, ಎಲ್ಲ ರೀತಿಯಲ್ಲಿ ಮಕ್ಕಳು ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಒಂದು ಆಟ ಆಟ ಆಡುವಂಥದ್ದು ಬಹಳಷ್ಟು ಖುಷಿಯನ್ನು ತರುವಂಥ ಸಂತಸ. ಹಾಗಾಗಿ ಬಹಳಷ್ಟು ಸಂಭ್ರಮಿಸ್ತಾ ಇದ್ದೇವೆ. ಈಗ ಎಸ್, ಬಹಳಷ್ಟು ಒಳ್ಳೆಯ ಅನುಭವ ಅಂತ ಹೇಳ್ಬೋದು.
ಒಂದು ಕಾರ್ಯಕ್ರಮಕ್ಕೆ ನೀವು ಪಾಲ್ಗೊಂಡಿದ್ದೀರಾ, ನಿಮ್ಮ ಒಂದು ಅನುಭವ?
ನಾವು ಶಾಖೆಯಲ್ಲಿದ್ದಾಗ ಮಕ್ಕಳ ಜೊತೆ ಆಟ ಆಡ್ತೇವೆ, ಆದರೆ ಭಜನೆಯಲ್ಲಿ ಈಗ ಆಟ ಆಡುವಂಥದ್ದು ಮೊದಲೇ ಬಾರಿಗೆ ಎನ್ನುವಂಥದ್ದು ನನಗೆ ಬಹಳಷ್ಟು ಖುಷಿಯನ್ನು ತರುವಂಥ ವಿಷಯ. ಯಾಕಂತ ಹೇಳಿದ್ರೆ ಇಲ್ಲಿ ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೆ, ಸಣ್ಣ ಮಗುವಿನಿಂದ ದೊಡ್ಡವರವರೆಗೆ ಬಹಳಷ್ಟು ವಿಜೃಂಭಣೆಯಿಂದ ಆಟ ಆಡ್ತಾ ಇದ್ದಾರೆ. ನಮಗೆ ಕೂಡ ನೋಡ್ಲಿಕ್ಕೆ ಬಹಳಷ್ಟು ಖುಷಿ ಆಗ್ತಿದೆ. ನಮಗೆ ಸಹ ಕೆಲವೊಂದು ಆಟ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿದ್ದಾರೆ. ಅವರಿಗೆ ಎಲ್ರಿಗೂ ಕೂಡ, ಆಯೋಜಕರು ಎಲ್ರಿಗೂ ಕೂಡ ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಕೂಡ ಬಯಸ್ತಾ ಇದ್ದೇನೆ. ಈ ಮೂಲಕ
ಈಗ ಯಾವ ರೀತಿಯಾದಂತಹ ಆಟೋಟ ಸ್ಪರ್ಧೆಗಳು ನಡೀತಿದೆ?
ಬಾಲ್ ಪಾಸಿಂಗ್ ಆಗಿರ್ಬೋದು, ಅಥವಾ ನೀರನ್ನು ನೀರು ತುಂಬಿಸುವಂಥದ್ದಾಗಿರ್ಬೋದು, ಇಂಥದ್ದು ಸಣ್ಣ ಸಣ್ಣ ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳು ಆಗ್ತಾ ಇದೆ.
ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಒಂದು ಸಂದರ್ಭದಲ್ಲಿ ಶಾರದಾ ಕಲಾ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಂದೆರಡು ಮಾತು.
ವಿಶೇಷ ಅಂದ್ರೆ ನಮ್ಮ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಡೆಸುವಂತಹ ಭಜಕರ ಗೊಬ್ಬು ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಒಂದು ತುಂಬಾ ಸಂತೋಷದ ವಿಷಯ. ಎಲ್ಲ ಭಜಕರನ್ನು ಒಟ್ಟು ಸೇರಿಸಿ ಒಂದು ಮಾಡುವಂತ ಕಾರ್ಯಕ್ರಮ ಒಂದು ಉತ್ತಮ. ಈ ಖಾಲಿ ಕಲಿಕೆಗೆ ಮಾತ್ರ ಮೀಸಲಿಡುವ ಹೊರತು ನಮ್ಮ ಆ ಪ್ರತಿಯೊಂದು ಸಂಸ್ಕಾರ ಸಂಸ್ಕೃತಿ ಮುಖ್ಯ ಅಲ್ವಾ? ಆ ಉದ್ದೇಶದಿಂದ ಒಂದು ಪ್ರತಿಯೊಂದು ವಿಷಯಕ್ಕೂ ಭಜಕರು ರೆಡಿಯಾಗಿದ್ರು. ಆ ಉದ್ದೇಶದಿಂದ ಭಜಕರು ನಮ್ಮ ತಾಲೂಕಿನಲ್ಲಿ ಮಾಡಿದ್ದು ಭಕ್ತಿ ಹೆಜ್ಜೆ ಬಳಗದಿಂದ ಖುಷಿ ಆಗ್ತಿದೆ ತುಂಬಾನೇ.
ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರದ ಒಂದು ಜವಾಬ್ದಾರಿಯನ್ನು ನೀವು ನಿರ್ವಹಿಸಿದ್ದೀರಾ. ಆ ಪ್ರತಿಭಾ ಪುರಸ್ಕಾರ ಜವಾಬ್ದಾರಿಯನ್ನು ಹೇಗಿತ್ತು, ಯಾವ ರೀತಿಯಲ್ಲಿ ನಡೆಯಿತು?
ಅಂದ್ರೆ ಪ್ರತಿಭಾ ಪುರಸ್ಕಾರ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನದಿಂದ ಅದರನ್ನೇ ಅದರ ಅದರಲ್ಲೇ ಅದರ ಹಿಂದೆನೆ ನಾನು ಇದ್ದೆ. ಪ್ರತಿಯೊಂದು ವಾಟ್ಸಪ್ ಅಲ್ಲಿ ಮಾಡಿ ಎಂಟ್ರಿ ಮಾಡುದು ಪ್ರತಿಯೊಂದು ಭಾರಿ ಖುಷಿಯ ಒಂದು ವಿಷಯ. ಅಷ್ಟು ಮಕ್ಕಳನ್ನು ಸನ್ಮಾನಿಸುವುದು ಸುಲಭದ ವಿಷಯ ಅಲ್ಲ. ಅಷ್ಟು ಮಕ್ಕಳನ್ನು ಜವಾಬ್ದಾರಿತವಾಗಿ ಆ ಒಟ್ಟು ಮಾಡಿ ಈ ಸನ್ಮಾನ ಕಾರ್ಯ ಮಾಡಿದನ್ನ ಪುಣ್ಯದ ಕೆಲಸ ಅಂತ ಹೇಳ್ಬೋದು.
ಹರಿ ಓಂ ಸರ್.
ಹರಿ ಓಂ ಮೇಡಮ್.
ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಗಿರೀಶ್ ಅಂತ ಹೇಳಿ, ಶ್ರೀ ಪಂಚದುರ್ಗ ಪರಮೇಶ್ವರಿ ಭಜನಾ ಮಂಡಳಿ ಕೊಯ್ಯೂರು ದೇವಸ್ಥಾನ ಇದರ ಎರಡು ಮಂಡಳಿಗಳ ಅಧ್ಯಕ್ಷ ನಾನು. ಯಾಕಂದ್ರೆ ಹೇಳಿದ್ರೆ ಪಂಚದುರ್ಗ ಪರಮೇಶ್ವರಿ ಭಜನಾ ಮಂಡಳಿ ಒಂದಿತ್ತು ಮೊದಲು, ಈಗ ಎರಡು ಮಂಡಳಿಗಳಾಗಿ ಅಂದ್ರೆ ಮಕ್ಕಳ ಕುಣಿತ ಭಜನಾ ಮಂಡಳಿ ನನ್ನ ಅವಧಿಯಲ್ಲಿ ನಾನೊಂದು ಸ್ಥಾಪನೆ ಮಾಡಿದ್ದೇನೆ.
ಸರ್, ಜಿಲ್ಲೆಯಲ್ಲಿ ಪ್ರಥಮ ಬಾರಿ ನಡೆಯುವಂತಹ ಇದೊಂದು ಭಜನಾ ಕ್ರೀಡೋತ್ಸವ ಆಗಿದೆ. ಈ ಒಂದು ಭಜನಾ ಕ್ರೀಡೋತ್ಸವಕ್ಕೆ ನೀವು ಯಾವ ರೀತಿಯಾದ ಪೂರ್ವ ತಯಾರಿಗಳನ್ನು ಮಾಡಿದ್ದೀರಾ? ಎಷ್ಟು ದಿನಗಳಲ್ಲಿ ನೀವು ಕಷ್ಟಪಡ್ತಿದ್ದೀರಾ?
ಅದೇ ಹೌದು ಮೇಡಮ್, ಇದೊಂದು ಜಿಲ್ಲೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ. ಯಾಕಂತ ಹೇಳಿದ್ರೆ ಭಜಕೆರೆ ಗೊಬ್ಬು ಅನ್ನುವಂತಹ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಭಕ್ತಿ ಹೆಜ್ಜೆ ಬಳಗ ಬೆಳ್ತಂಗಡಿ ಮತ್ತು ತಾಲೂಕಿನ ಎಲ್ಲಾ ಭಜನಾ ಮಂಡಳಿಗಳ ಒಗ್ಗೂಡುವಿಕೆಯಲ್ಲಿ ಈ ಒಂದು ಕಾರ್ಯಕ್ರಮ ಸುಮಾರು ಒಂದು ಇಪ್ಪತ್ತಾರು ಜನ ತಂಡ, ಇಪ್ಪತ್ತಾರು ಜನ ತಂಡದಂದ್ರೆ ಒಂದು ಇಪ್ಪತ್ತು ದಿನಗಳಿಂದ ಆ ರಾತ್ರಿ ಹಗಲಿನಂತೆ ಕೆಲಸ ಮಾಡ್ತಿದ್ದಾರೆ.
ಈ ಒಂದು ಭಜನಾ ತಂಡಗಳಿಗೆ ಯಾವ ರೀತಿಯ ಒಂದು ಕಾರ್ಯಕ್ರಮಗಳನ್ನು ನೀವು ಇಟ್ಟಿದ್ದೀರಾ?
ನಾವು ಈ ಒಂದು ಭಜನಾ ಗೊಬ್ಬು ಇದರ ಭಜಕೆರೆ ಗೊಬ್ಬು ಇದರಲ್ಲಿ ಆ ಮಕ್ಕಳಿಗೆ ಒಂದರಿಂದ ಏಳು ನಾಲ್ಕನೇ ತರಗತಿವರೆಗೆ, ಹಾಗೆ ನಾಲ್ಕರಿಂದ ಏಳನೇ ತರಗತಿ, ಹಾಗೆ ಎಂಟರಿಂದ ಹಿರಿಯ ಇದು ಹತ್ತನೇ ತರಗತಿವರೆಗೆ, ಹಾಗೆ ಮಹಿಳೆಯರ ವಿಭಾಗ ಮತ್ತು ಹಿರಿಯರ ವಿಭಾಗದಲ್ಲಿ ಆ ಎಲ್ಲ ಮಕ್ಕಳಿಗೂ ಮತ್ತು ಪೋಷಕರಿಗೆ, ಭಜನಾ ಮಂಡಲದ ಸದಸ್ಯರಿಗೆ ವಿವಿಧ ರೀತಿಯ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದೇವೆ.
ಉಳಿದವರು ಯಾವ ರೀತಿಯ ಸಹಾಯಗಳನ್ನ ಮಾಡಿದರು?
ಉಳಿದ ಎಲ್ಲ ನಮ್ಮ ತಾಲೂಕಿನ ಅದೇ ಒಟ್ಟು ನೂರ ತೊಂಬತ್ತಾರು ಭಜನಾ ಮಂಡಳಿಗಳು ನಮ್ಮ ರಿಜಿಸ್ಟ್ರೇಷನ್ಗೆ ನಿನ್ನೆ ತನಕ ಬಂದಿತ್ತು. ಅದರಲ್ಲಿ ಇದು ಇವತ್ತು ಕೂಡ ಒಂದು ಕೆಲವೊಂದು ಹತ್ತು ಹದಿನೈದು ತಂಡ ಬಂದು ನಮ್ಮ ಮನವಿಗೆ ಏನಂದ್ರೆ ನಾವು ಆಮಂತ್ರಣ ಪತ್ರಿಕೆ ನೀಡಿದ್ರು ಕೂಡ ಕೆಲವು ಭಜನಾ ಮಂಡಳಿಗಳ ಹೆಸರು ಈ ನಮ್ಮ ಇದಕ್ಕೆ ಗಮನಕ್ಕೆ ಬಂದಿರೋದ್ರಿಂದ ಅವತ್ತು ಎಲ್ಲ ಇವತ್ತು ರಿಜಿಸ್ಟರ್ ಮಾಡಿದ್ದಾರೆ ಅವರು. ಆಗಿರೋದ್ರಿಂದ ಇನ್ನೂರ ಇಪ್ಪತ್ತು ತನಕ ಬಂದಿದೆ ನಮ್ಗೆ ಇವತ್ತು.
Thank you sir. ಇವತ್ತು ಇಲ್ಲೊಂದು ಭಜಕರ ಗೊಬ್ಬು ನಡೆದಿದೆ, ಹೇಗನಿಸ್ತು ಈ ಒಂದು ಗೊಬ್ಬು?
ಚಂದ.
ಯಾವ ರೀತಿಯಲ್ಲಿ ಆಟಗಳು ಆಟಾಡಿದ್ದೀರಾ? ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರಿ?
ಲಕ್ಕಿ ಗೇಮು, ಹಗ್ಗ ಜಗ್ಗಾಟ, ನೀರು ವಾರಿ ಅಡುಗೆ.
ಪ್ರೈಸ್ ಸಿಕ್ತಾ?
ಸಿಗ್ಬೇಕು.
ಹೌದಾ, ಖುಷಿ ಆಯ್ತಾ ಈ ಒಂದು ಕಾರ್ಯಕ್ರಮ?
ನನ್ನ ಹೆಸರು ಕೀರ್ತನ್ ಅಂತ. ನಾನು ಟೀಮ್ ಭಾಗವ ರುದ್ರಗಿರಿಯಿಂದ ಬಂದಿದ್ದೇನೆ.
ಭಜನಾ ಮಂಡಳಿಗಳ ಒಗ್ಗೂಡುವಿಕೆಯಲ್ಲಿ ಈ ಒಂದು ಭಜನಾ ಗೊಬ್ಬು ಒಂದು ಕಾರ್ಯಕ್ರಮ ನಡೀತಿದೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ?
ಹೌದು. ಅಂದರೆ ಇದೊಂದು ಡಿಫ್ರೆಂಟ್ ಆದ ಕಾರ್ಯಕ್ರಮ. ಈ ಭಜನೆಯಿಂದ ಬದಲಾವಣೆ ಹೇಳುವುದಕ್ಕೆ ಇದೊಂದು ಸಾಕ್ಷಿ ಸಾಕ್ಷಿಯಾಗಿದೆ. ಅಂದರೆ ಭಜಕರು ಕೇವಲ ಭಜನೆಯಲ್ಲಿ ಮಾತ್ರ ಅಲ್ಲ, ಹೀಗೆ ಕ್ರೀಡಾ ಕ್ಷೇತ್ರದಲ್ಲಿ ಸಹ ಹೇಳುವುದಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಮಂದಿಗೆ ಪ್ರತಿಭಾ ಪುರಸ್ಕಾರ ನಡೀತಿದೆ, ಅದರಲ್ಲಿ ನೀವು ಒಬ್ರು.
ಹೌದು.
ಹೇಗನ್ನಿಸ್ತು ನಿಮಗೆ?
ನನಗೆ ತುಂಬ ಖುಷಿ ಆಯ್ತು. ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸಡನ್ ಆಗಿ ನನ್ನ ಹೆಸರಲ್ಲಿ ಒಂದು ಇದು ಮಾಡಿದ್ರು, ಹಾಗೆ ತುಂಬ ಖುಷಿ ಆಗ್ತಿದೆ.
ಯಾವ ಒಂದು ಕಾರಣಕ್ಕೆ ನಿಮಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ರು?
ಅಂದರೆ ನಂದು India book of record drawing ಅಲ್ಲಿ ಆಗಿತ್ತು, ಹಾಗಾಗಿ ಇಲ್ಲಿ ಸನ್ಮಾನ ಅದು.
ಯಾವ್ದು ಡ್ರಾಯಿಂಗ್ ಮಾಡಿದ್ರಿ?
ನಾನಂದ್ರೆ ಈ ಸಾಸಿವೆ ಕಾಳಲ್ಲಿ ಟೆನ್ ಸೆಂಟಿಮೀಟರ್ ಇಲ್ಲಿ ಎಷ್ಟು ಒಂದು ನೈನ್ ಮಿನಿಟ್ನ ಒಳಗೆ ಮಾಡಿದ್ದು, ಹಾಗಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗಿತ್ತು ಅದರಲ್ಲಿ.
Thank you. Hari Om ma'am, ನಿಮ್ಮ ಪರಿಚಯ?
Hari Om. ನಾನು ಛತ್ರಪತಿ ಶಿವಾಜಿ ಕುಣಿತ ಭಜನಾ ಮಂಡಳಿಯ ಪದಾಧಿಕಾರಿಯಾಗಿದ್ದೇನೆ. ನನ್ನ ಹೆಸರು ಗುಣವತಿ.
ಈ ಭಜಕರ ಗೊಬ್ಬು ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮ ನಡೀತಿದೆ, ಇದರ ಬಗ್ಗೆ ನಿಮ್ಮ ಎರಡು ಮಾತು.
ಭಜಕರ ಗೊಬ್ಬು ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮವನ್ನು ನಮ್ಮ ಉಜಿರೆಯಲ್ಲಿ ನಡೆಯುತ್ತಿದೆ ಅಂತ ಹೇಳಿದ್ರೆ ನಮಗೆ ತುಂಬಾ ಒಂದು ಖುಷಿಯಾದ ಸಂಗತಿ. ಈ ಭಜಕರ ಗೊಬ್ಬು ಕಾರ್ಯಕ್ರಮಕ್ಕೆ ನಮ್ಮ ತಂಡದಿಂದ ಎಲ್ಲರೂ ಒಂದು ನಾಲ್ಕೈದು ದಿನದಿಂದ ತುಂಬಾ ಎಲ್ಲ ನಮ್ಮ ಸಂಘದ ಕಮಿಟಿಯವರೆಲ್ಲರೂ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ಕೂಡ ನಮ್ಮ ಕಮಿಟಿಗೆ ಅಂತ ಹೇಳಿ ಒಂದು ನಮಗೆ ಮತ್ ಬೆಳಿಗ್ಗಿನ ಉಪಹಾರದ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯ ಬಗ್ಗೆ, ಅಂದ್ರೆ ಅದಕ್ಕೆಲ್ಲ ಬಡಿಸುವ ಕೆಲಸಗಳ ಇದರ ಬಗ್ಗೆ ಎಲ್ಲ ಕೆಲಸವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಇವತ್ತು ನಿನ್ನೆ ಸಂಜೆಯಿಂದ ತರಕಾರಿ ಕಟ್ಟು ಮಾಡುವ ಅಲ್ಲಿಂದ ಇವತ್ತು ಬೆಳಿಗ್ಗಿನ ತರಕಾರಿ ಮ ಬರುವ ಎಲ್ಲಾ ಭಜಕ ತಂಡಗಳಿಗೆ ಕೊಡುವಂತಹ ಲಘು ಉಪಹಾರದ ಬಗ್ಗೆ, ಆ ನಂತರ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲ ನಮಗೆ ನೀಡಿದಂತ ನಮ್ಮ ತಂಡಗಳಿಗೆ ನೀಡಿದಂತ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಇವತ್ತು ನಮಗೆ ಸ್ಟೇಜಲ್ಲಿ ಕೆಲವೆಲ್ಲ ಪ್ರೋಗ್ರಾಮ್ಗಳು ಕಾರ್ಯಕ್ರಮಗಳು ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ಬೆಳ್ತಂಗಡಿ ತಾಲೂಕಿನಂತಹ ಭಜ ಕಮ್ ಭಜನಾ ತಂಡಗಳು ಬಂದಿವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ತುಂಬಾ ಆದರದ ಸ್ವಾಗತವನ್ನು ಹೇಳ್ತಿದ್ದೇನೆ. ಇದರಿಂದ ತುಂಬಾ ಖುಷಿಯನ್ನು ನೀಡುತ್ತಾ ಇದೆ ನಮಗೆ.
Thank you.
Thank you.
ನಮಸ್ತೆ ಮ್ಯಾಮ್, ನಿಮ್ಮ ಪರಿಚಯ?
ನನ್ನ ಹೆಸರು ಸ್ಫೂರ್ತಿ. ನಾನು ಛತ್ರಪತಿ ಶಿವಾಜಿ ಭಜನೆ ಮಂಡಳಿ ಭಜಕರ.
ಈ ಒಂದು ಭಜಕರ ಗೊಬ್ಬು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಗೊಬ್ಬು, ಇದರ ಬಗ್ಗೆ ನಿಮ್ಮ ಎರಡು ಮಾತು.
ಈ ಭಜಕೆರೆ ಗೊಬ್ಬು ಅದು ಉಜಿರೆಯಲ್ಲಿ ಆದದ್ದು ತುಂಬಾ ಸಂತೋಷ ಆಯಿತು. ಮತ್ತೆ ಹಲವಾರು ಊರುಗಳಿಂದ ಬಂದಂತಹ ಭಜಕರು ಅವರನ್ನು ಭೇಟಿ ಮಾಡಿದ್ದು ತುಂಬಾ ಖುಷಿ ಆಯ್ತು. ಮತ್ತೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಅನ್ನ ಸಂತರ್ಪಣೆ ಅದೆಲ್ಲ ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನು ಮುಂದೆ ಮುಂದೆ ಭಜಕರ ಗೊಬ್ಬು ಆಗಬೇಕಂತ ಆದ್ರೆ ತುಂಬಾ ಖುಷಿ ಆಗ್ತದೆ.
ಈ ಒಂದು ಕಾರ್ಯಕ್ರಮದಲ್ಲಿ ಕೆಲವು ರೀತಿಯ ಸ್ಪರ್ಧೆಗಳನ್ನು ಇಟ್ಟಿದ್ದೀರಾ, ನೀವ್ ಯಾವ್ದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಾ?
ನಾನು ಬಾಟಲಿಗೆ ನೀರು ತುಂಬಿಸುವುದು ಅದಕ್ಕೆ ಸೇರಿದ್ದೇನೆ. ಅದರಲ್ಲಿ ದ್ವಿತೀಯ ಬಹುಮಾನ ತುಂಬಾ ಖುಷಿ ಆಯ್ತು.
ಹೇಗಾಯ್ತು ಅನುಭವ? ನಿಮ್ಮ ಪರಿಚಯ
ನಮ್ದು ಸುಧಾಕರ್ ಅಂತ, ಉಜಿರೆ ಛತ್ರಪತಿ ಶಿವಾಜಿ ಒಂದು ಸಂಚಾಲಕರಾಗಿ ಇದ್ದೇವೆ ನಾವು.
ಸರ್? ಈ ಒಂದು ಕಾರ್ಯಕ್ರಮ ನಿಮ್ಮ ಭಜನಾ ಮಂಡಳಿಯ ಹತ್ತಿರದಲ್ಲಿ ನಡೀತಿದೆ, ನಿಮ್ಮ ಅಭಿಪ್ರಾಯ ಏನು ಸರ್?
ಇದೊಂದು ನಮಗೆ ಒಂದು ಹೆಮ್ಮೆಯ ವಿಷಯ. ಆಕ್ಚುಲಿ ಇಂಥ ಕಾರ್ಯಕ್ರಮ ಇಲ್ಲಿ ನಡೆಯೋದು ಬಹಳ ಅಸಾಧ್ಯ ಕಾಣ್ತದೆ. ಯಾಕೆಂದ್ರೆ ಎಲ್ಲರನ್ನು ಒಂದು ಒಟ್ಟುಗೂಡಿ ಒಂದು ಕಾರ್ಯಕ್ರಮ ಮಾಡೋದಂದ್ರೆ ಈಗಿನ ಕಾಲದ ಒಂದು ಭಾರಿ ಕಷ್ಟದ ಕೆಲಸ. ಇದಂದ್ರೆ ಭಜನೆ ಒಂದು ಸಂಸ್ಕೃತ ಮತ್ತು ಸಂಸ್ಕೃತಿ ಒಂದು ವಿಷಯ ಅಂದ್ರೆ ನಮಗೆ ಅದು ಹೆಮ್ಮೆ ಆಗ್ತದೆ. ಇದರೊಟ್ಟಿಗೆ ನಾವು ಕೂಡ ನಮ್ಮ ಪದಾಧಿಕಾರಿಗಳು, ಪೋಷಕರೆಲ್ಲ ಸೇರಿಕೊಂಡು ಹೆಜ್ಜೆ ಭಕ್ತಿ ಹೆಜ್ಜೆಗೆ ಒಂದು ಸಾಥ್ ಕೊಟ್ಟಿದ್ದೇವೆ ಇದಕ್ಕೆ.
ಈ ಕಾರ್ಯಕ್ರಮ ಮಾಡೋಕೆ ಉದ್ದೇಶ
ಇದಂದರೆ ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲರನ್ನು ಒಗ್ಗಟ್ಟು, ಭಜನೆ ಮಾತ್ರ ಒಂದು ಒಗ್ಗಟ್ಟಿಗೊಂದು ಭಜನೆ ಇದ್ದಲ್ಲಿ ಒಂದು ಒಗ್ಗಟ್ಟು ಇರ್ತದೆ. ಮನೆ ಮನೆಯಲ್ಲಿ ಒಂದು ಭಜನೆ ಆಗುವ ಉದ್ದೇಶದಿಂದ ಮಾಡಬೇಕು, ಮತ್ತೆ ಸಂಸ್ಕೃತಿ ಉಳಿಬೇಕಂತ.
Thank you. ಈ ಕಾರ್ಯಕ್ರಮದ ಮುಖ್ಯ ಸಂಚಾಲಕರು ನೀವು. ಈ ಕಾರ್ಯಕ್ರಮ ತುಂಬಾ ಉತ್ತಮವಾದ ರೀತಿಯಲ್ಲಿ ನಡೀತಿದೆ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಲಿಕ್ಕೂ ನೀವೇ ಕಾರಣ. ನಿಮ್ಮ ಒಂದೆರಡು ಮಾತು.
ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕಿದ್ರೆ ಒಬ್ಬರಿಂದ ಅಂತೂ ಸಾಧ್ಯ ಇಲ್ಲ. ಆ, ಭಕ್ತಿ ಹೆಜ್ಜೆ ಬಳಗ ಅನ್ನುವಂಥ ಒಂದು ಸದೃಢವಾದಂತಹ ತಂಡ ಉತ್ತಮ ರೀತಿಯಲ್ಲಿ ಸಂಘಟಿತವಾಗಿ ಈ ಒಂದು ಕಾರ್ಯದ ಹಿಂದೆ ದುಡಿದಿದೆ. ಎಲ್ಲರ ಶ್ರಮದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯತ್ತ ಸಾಗ್ತಾ ಇದೆ. ಪ್ರಾಯಶಃ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಹೊಸ ಸಂಚಲನವನ್ನು ಈ ಕಾರ್ಯಕ್ರಮ ಸೃಷ್ಟಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಭಾಗದಿಂದ ಭಜನಾ ಅಂತ್ಯಾಕ್ಷರಿ ಸ್ಪರ್ಧೆ ನಡೀತಿದ್ರೆ, ಅಲ್ಲಿ ಕ್ರೀಡಾಂಗಣದಲ್ಲಿ ಹಗ್ಗ ಜಗ್ಗಾಟ ಇರ್ಬೋದು, ಆ ಲಕ್ಕಿ ಗೇಮ್ ಇರ್ಬೋದು, ಒಂದಷ್ಟು ಮನೋರಂಜನಾತ್ಮಕವಾದಂತಹ ಕ್ರೀಡೆಗಳು ನಡೀತಾ ಇದೆ. ಎಲ್ಲಕ್ಕಿಂತ ಹೆಚ್ಚು ಬೆಳಿಗ್ಗೆ ಭಜಕ ಬಂಧುಗಳು ಯಾವ ಉತ್ಸಾಹದಲ್ಲಿ ಬಂದಿದ್ದಾರೆ, ಅವರು ಮನೆಗೆ ತೆರಳುವ ತೆರಳುವಾಗ ಅದರ ಇಮ್ಮಡಿ ಉತ್ಸಾಹದಿಂದ ಅವರು ಮನೆಗೆ ತೆರಳ್ತಾರೆ ಅನ್ನೋ ಆಶಯ ನಮ್ದು. ಒಂದು ಉತ್ತಮವಾದಂತಹ ಕಾರ್ಯಕ್ರಮ ನೆರವೇರ್ಲಿಕ್ಕೆ ತಾಲೂಕಿನ ಎಲ್ಲ ಭಜನಾ ತಂಡಗಳ ಭಜಕ ಬಂಧುಗಳು ಮತ್ತು ಭಕ್ತಿ ಹೆಜ್ಜೆ ಬಳಗದ ಎಲ್ಲ ಬಂಧುಗಳು ಜೊತೆಯಲ್ಲಿ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಿದ್ರೆ ಕಾರ್ಯಕ್ರಮದ ಪ್ರಾಯೋಜಕರು ಅತ್ಯಗತ್ಯ. ನಮ್ಮ ಕಾರ್ಯಕ್ರಮಕ್ಕೆ ಒಂದಷ್ಟು ಪ್ರಾಯೋಜಕರು ಸಹಕಾರವನ್ನು ನೀಡಿದ್ದಾರೆ. ಲಕ್ಷ್ಮೀ ಮೋಹನ್ ಇವರು ಇರ್ಬೋದು, ಅಥವಾ ಕಿರಣ್ ಚಂದ್ರ ಪುತ್ತೂರ್ ಇರ್ಬೋದು, ಕಿರಣ್ ಚಂದ್ರ ಉರ್ವಲ್ರವರು ಇರ್ಬೋದು, ಅಥವಾ ಇವರು ನಮ್ಮ ನಾರಾಯಣ್ ಗೌಡ ಪಂಚಶ್ರೀ, ನಮ್ಮ ತಾಲೂಕಿನ ಶಾಸಕರಾದಂತಹ ಶ್ರೀಯುತ ಹರೀಶ್ ಪೂಂಜರ್ ಅವರು, ನಮ್ಮ ಎಂ ಪಿ ಅವರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು, ಒಂದಷ್ಟು ಜನಪ್ರತಿನಿಧಿಗಳು, ಒಂದಷ್ಟು ದಾನಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ ಕೂಡ ಸಹಕಾರ ಮಾಡಿದ್ದಾರೆ. ಒಂದಷ್ಟು ವಸ್ತುಗಳನ್ನು ವಸ್ತುರೂಪವಾಗಿ ಕೂಡ ಕೊಟ್ಟಿದ್ದಾರೆ. ಒಟ್ಟು ದೈವ ಭಕ್ತಿಯ ಜೊತೆಗೆ ದೇವಭಕ್ತಿಯ ಜೊತೆಗೆ ದೇಶಭಕ್ತಿ ಎಂಬ ಒಂದು ಸಂಕಲ್ಪದಿಂದ ನಾವು ಹಮ್ಮಿಕೊಂಡ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಸಾಗ್ತಾ ಇದೆ. ಅದೇ ರೀತಿ ಮಾಧ್ಯಮ ಬಂಧುಗಳಿಗೆ ಕೂಡ ನಾನು ಗೌರವಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ.